ಸ್ವಚ್ಛ ಹಾಗೂ ಸುಂದರ ಚಿಕ್ಕೋಡಿಯನ್ನ ಮಾಡುವಲ್ಲಿ ಪೌರ ಕಾರ್ಮಿಕರ ಕಾರ್ಯ ಶ್ಲಾಘನೀಯ ಎಂದು ಪುರಸಭೆ ಅಧ್ಯಕ್ಷೆ ವೀಣಾ ಜಗದೀಶ ಕವಟಗಿಮಠ ಹೇಳಿದರು. ಅವರು ಮಂಗಳವಾರ ಪುರಸಭೆ ಸಭಾಭವನದಲ್ಲಿ ಆಯೋಜಿಸಿದ ಪೌರ ಕಾರ್ಮಿಕ ದಿನಾಚರಣೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ನಿತ್ಯವೂ ನಾವು ಏಳುವ ಮೊದಲು ನಮ್ಮ ಮುಂದೆ, ನಮ್ಮ ಮನೆಯ ಮುಂದೆ ಸ್ವಚ್ಛ ಮಾಡುವ ಪೌರ ಕಾರ್ಮಿಕರ ಸೇವೆಯನ್ನು ನೋಡಿ ಅವರಿಗೆ ಕೈಮುಗಿದು ನಮನ ಸಲ್ಲಿಸುವ ಎಂದು ಮನಸ್ಸಿನಲ್ಲಿ ಬರುತ್ತದೆ. ಹೀಗಾಗಿ ಅವರು ಸಹ ದೇವರ ಸಮಾನ ಎಂದು ಪೌರ ಕಾರ್ಮಿಕರ ಸೇವೆಯನ್ನ ಸ್ಮರಿಸಿದರು. ಪೌರ ಕಾರ್ಮಿಕರು ಸಾರ್ವಜನಿಕರ ಆರೋಗ್ಯ ರಕ್ಷಣೆ ಮಾಡುವ ವೈದ್ಯರಿದ್ದಂತೆ. ನಿತ್ಯ ಪಟ್ಟಣದ ಸ್ವಚ್ಛತೆ ಮಾಡುವ ಅವರನ್ನ ಪ್ರತಿಯೊಬ್ಬರು ಗೌರವಿಸಬೇಕು ಎಂದರು. ಪ್ರಧಾನಿ ನರೇಂದ್ರ ಮೋದಿ ಅವರು ಪೌರ ಕಾರ್ಮಿಕರ ಸಲುವಾಗಿ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಅವುಗಳ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಸಲಹೆಯನ್ನ ನೀಡಿದರು.
ಚಲೋ ಆಯ್ತು ನೋಡ್ರಿ. ನಿಮ್ಮಿಂದ ನಮ್ಮ ಊರೆಲ್ಲ ಭಾಳ ಸ್ವಚ್ಛ ಐತಿ. ನೀವು ಭಾಳ ಒಳ್ಳೆ ಕೆಲಸ ಮಾಡ್ತೀರಿ. ನಾವು ಬೆಳಗ್ಗೆ ಎದ್ದ ತಕ್ಷಣ ನೋಡ್ಬೇಕು, ಹೊರಗೆ ಬಂದ ಕೂಡಲೇ ನೋಡ್ತೇವಂದ್ರೆ ನೀವೇ ಇರ್ತೀರಿ. ಅಂದ್ರೆ ನಮ್ಗೆ ದೇವ್ರ ದರ್ಶನ ಆಗೋದಂದ್ರೆ ನಿಮ್ದು. ಮುಂಜಾನೆ ಎದ್ದ ಕೂಡಲೇ ನಾನು ಹೊರಗೆ ಬಂದ ಕೂಡಲೇ ಅಲ್ಲಿ ಕೂತಾರ ನೋಡು, ಅವ್ರನ್ನ ನೋಡೋದು ನಾ ಹೇಳತ್ಲೆ ಬಂದ ಕೂಡಲೇ. ಅಂದ್ರೆ ನೀವು ಕಸ ಹುಡುಕ್ತಿರ್ತೀರಿ, ನಮಗೆ ನೋಡಿ ಖುಷಿ ಆಗ್ತೈತಿ. ನಿಮ್ದೆಲ್ಲರೂ ಎಲ್ಲರೂ ಹೋಗಿ ನಾವು ದೇವ್ರ ಗುಡಿಗೆ ಹೋಗಿ ನಮಸ್ಕಾರ ಮಾಡೋಕ್ಕಿಂತ ಪೈಲ ನಿಮ್ಗೆ ಮಾಡೋದು ಚಲೋ ನಾವು ಬೆಳಗ್ಗೆ ಎದ್ದ ಕೂಡಲೇ. ಯಾಕಂದ್ರೆ ನೀವೆಲ್ಲರೂ ನಮ್ಮ ಊರು ಸ್ವಚ್ಛ ಮಾಡ್ತೀರಿ. ಇದು ಯಾರೂ ಮಾಡೋದಿಲ್ಲ ಕೆಲಸ, ನಮ್ಮ ಮಕ್ಕಳು ಮಾಡೋದಿಲ್ಲ. ಮಾಡಂದ್ರೆ ಹೊರಗಿನ ಅಂಗಳ ಕಸ ಒಂದ್ ಸ್ವಲ್ಪ ಹುಡುಗಂದ್ರೆ ಹುಡುಗೋದಿಲ್ಲ. ಆದ್ರೆ ನೀವೆಲ್ಲರೂ ಊರನ್ನೆಲ್ಲ ಸ್ವಚ್ಛ ಮಾಡ್ತೀರಿ. ನಿಮ್ಗೆ ನಾವು ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆ ಐತಿ. ಒಂದು ಊರು ಸ್ವಚ್ಛತಾ ಇರೋಕ್ ಕಾರಣ ನೀವೆಲ್ಲರೂ ಪೌರ ಕಾರ್ಮಿಕರು. ನಿಮ್ಗೆ ಎಲ್ಲ ಥರ ಸರ್ಕಾರ ಸವಲತ್ತು ಕೊಟ್ಟೈತ್ರಿ, ಅದನ್ನು ಉಪಯೋಗ ತಗೋರಿ. ಏನು ಗೊತ್ತಿಲ್ಲ ಅಂತೇಳಿ ಸುಮ್ಮನೆ ಕೂಡಬೇಡ್ರಿ. ಸಾಕಷ್ಟು ನಮ್ಮ ಚೀಫ್ ಆಫೀಸರ್ ಅವ್ರು ಹೇಳಿದರು, ನಿಮ್ಗೆಲ್ಲ ಥರ ಮನೆ ಇಲ್ಲ ಆದ್ರೆ ಮನೆ ಇದ್ರೆ ಅದ್ರ ಅನುಕೂಲ, ಮತ್ತು ಮನೆ ಕಟ್ಕೊಳಕ್ಕೂ ನಿಮ್ಗೆ ಲೋನ್ ಅಂತ ಹಿಂಗೆ ಕೊಡ್ತಾರೆ. ಎಜುಕೇಷನ್ ಸಂಬಂಧ free of education plus hostel ಮಕ್ಳಿಗೆ ಅಂತ ಹೇಳಿ ಅದು ಫ್ರೀ ಐತಿ. ನಿಮ್ಗೆ ಸರ್ಕಾರ ಈಗ ಮೋದಿಯವ್ರು ಬಂದ್ಮೇಲೆ ಭಾಳಷ್ಟು ಎಲ್ಲ ಥರ ನಿಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನೀವೆಲ್ಲರೂ ಅದ್ರ ಉಪಯೋಗ ತಗೋಬೇಕು. ಮತ್ತು ನಿಮ್ಗೆ ನಮ್ಮೂರು ಕಂಪೇರ್ ಟು ಹುಬ್ಳಿ, ಬೆಳಗಾವ್, ಬೆಂಗಳೂರು ನೋಡಿದ್ರೆ ಚಿಕ್ಕೋಡಿ ಭಾಳ ಸುಂದರವಾಗೈತಿ, ಭಾಳ ಸ್ವಚ್ಛತೆ ಐತಿ. ಅದಕ್ಕೆಲ್ಲರೂ ನೀವು ಪೌರ ಕಾರ್ಮಿಕರ ಕಾರಣ ಅಂಥೇಳಿ ನೀವೆಲ್ಲರೂ ಭಾಳ ಒಳ್ಳೆಯ ಕೆಲಸ ಮಾಡ್ತೀರಿ. ಮತ್ತೊಮ್ಮೆ ಎಲ್ಲರಿಗೂ ಹಾರ್ದಿಕ ಅಭಿನಂದನೆಗಳು.
ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಚಿಕ್ಕೋಡಿ ಸಂಪಾದನಾ ಚರಮೂರ್ತಿ ಮಠದ ಶ್ರೀ ಸಂಪಾದನಾ ಮಹಾಸ್ವಾಮಿಗಳು ಮಾತನಾಡಿ, ಸರ್ಕಾರ ಪೌರ ಕಾರ್ಮಿಕರ ಮಕ್ಕಳಿಗೆ ಉಚಿತ ಶಿಕ್ಷಣ ಸೇರಿದಂತೆ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಅವುಗಳನ್ನು ಸದುಪಯೋಗಪಡಿಸಿಕೊಳ್ಳುವುದರ ಜೊತೆಗೆ ಅಧಿಕಾರಿಗಳ ಸಲಹೆ ಪಡೆದು ಪಟ್ಟಣದ ಸ್ವಚ್ಛತೆಗೆ ಶ್ರಮಿಸುವುದರ ಜೊತೆಗೆ ನಾಗರಿಕರ ಆರೋಗ್ಯ ಕಾಪಾಡುವಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಕೆಲಸ ಮಾಡಬೇಕು ಎಂದರು.
ಅದಕ್ಕಾಗಿ ನಾವು ಪ್ರತಿಯೊಬ್ಬರು ಬರೀ ಪೌರ ಕಾರ್ಮಿಕರು ಅಷ್ಟೇ ಸ್ವಚ್ಛ ಮಾಡಬೇಕು, ರಸ್ತಾ ಓಣಿ ಅಂತಲ್ಲ, ನಾವು ಕೂಡ ಮನೆಯವರು, ನಮ್ಮ ಮನೆ ಸ್ವಚ್ಛ ಇರಬೇಕಂದ್ರೆ ಹೆಂಗೆ ನಮ್ಮ ಮನೆಯಲ್ಲಿ ಕಸ ಹೊಡ್ಕೋತೀವಿ, ನಾವು ಪ್ರತಿಯೊಬ್ಬರು ಕೂಡ ಮನೆಯ ಮುಂದಿನ ಜಾಗವನ್ನು ನಾವು ಸ್ವಚ್ಛ ಇಟ್ಕೊಂಡ್ರೆ ಆರೋಗ್ಯ ದೃಷ್ಟಿಯಿಂದ ಬಹಳಷ್ಟು ಒಳ್ಳೆಯದಾಗ್ತದೆ ಅಂತಕ್ಕಂಥದ್ದು. ಆ ದೃಷ್ಟಿಯಲ್ಲಿ ನಮ್ಮ ಚಿಕ್ಕೋಡಿ ಇರ್ತಕ್ಕಂಥ ಪೌರ ಕಾರ್ಮಿಕರು ಏನಿದೆ, ನೀವೆಲ್ಲ 107 ಜನ ಅದಾರಂತಂದ್ರೆ ಭಾಳ ಸಂತೋಷ. ನೀವೆಲ್ಲರೂ ಕೂಡ ಭಾಳ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಇವತ್ತು ಸರ್ಕಾರ ಪಗಾರ ಕೊಡ್ತದೆ, ಪುರಸಭೆ ನಿಮಗೆ ಪಗಾರ ಕೊಡ್ತದೆ. ಪಗಾರ ಕೊಟ್ಟರು ನಿಮ್ಗೆ ಎಷ್ಟೋ ಕಡೆ ಕೆಲಸ ಮಾಡೋದಿಲ್ಲ, ಆದರೆ ನೀವು ಮಾತ್ರ ಪ್ರಾಮಾಣಿಕವಾಗಿ ಪುರಸಭೆಯ ಅಧಿಕಾರಿಗಳ ಒಂದು ಮೆಚ್ಚುಗೆ ಪಡ್ಕೊಂಡಿರ್ತಕ್ಕಂಥವ್ರು. ನೋಡಿ, ನಿಮಗೆಲ್ಲ ಸನ್ಮಾನ ಮಾಡಿದ್ರು ಈಗ ಅಧಿಕಾರಿಗಳೆಲ್ಲ, ಅಧ್ಯಕ್ಷರು ಉಪಾಧ್ಯಕ್ಷರು ಸನ್ಮಾನ ಮಾಡಿದ್ರು. ಯಾಕೆ ಮಾಡಿದ್ರು ಅಂತಂದ್ರೆ, ನೀವು ಕೆಲಸ ಮಾಡಿ ವರ್ಷ ಕೆಲಸ ಮಾಡ್ತೀರಿ, ಕೆಲಸ ಯಾರು ಮಾಡೋದಿಲ್ಲ, ಸ್ವಚ್ಛ ಮಾಡೋ ಕೆಲಸ ಮಾಡೋದಿಲ್ಲ, ಗಟ್ಟ ಸುತ್ತ ಸ್ವಚ್ಛ ಮಾಡೋದು ಯಾರು ಮಾಡ್ತಾರೆ? ಈಗೆಲ್ಲ ಎಲ್ಲರೂ ಮ್ಯಾಗಿಂದ ಕೆಲಸ ಮಾಡೋಕೆ ಪ್ರಯತ್ನ ಮಾಡ್ತಾರೆ, ಕೆಳಗಿನ ಕೆಲಸ ಮಾಡೋಕೆ ಯಾರು ತಯಾರಿಲ್ಲ. ಅದಕ್ಕಾಗಿ ನಮ್ಮ ಮುಖ್ಯಾಧಿಕಾರಿ ಒಂದು ಶಬ್ದ ಪ್ರಯೋಗ ಮಾಡಿದ್ರು ಅವರು, ಕನಿಷ್ಠ ಕನಿಷ್ಠ ಕೆಲಸ ಅಂತ ಶಬ್ದ ಪ್ರಯೋಗ ಮಾಡಿದ್ರು. ಈ ಸಣ್ಣ ಕೆಲಸ ಮಾಡೋ ಮಂದಿ ಕಡಿಮೆ ಆಗೈತಿ ಈಗ. ಎಲ್ಲರೂ ದೊಡ್ಡ ಕೆಲಸನ ಅಂದ್ರೆ ಟೇಬಲ್ ಮ್ಯಾಗ ಕೂತ್ ಸಹಿ ಮಾಡೋದು, ಬರೆಯೋದು, ಆಮೇಲೆ ದೊಡ್ಡ ದೊಡ್ಡ ನೌಕರಿ ಮಾಡೋದು ಮಾಡಾಕ್ತಾರೆ.
ಉಪಾಧ್ಯಕ್ಷ ಇರ್ಫಾನ್ ಬೇಫಾರಿ, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಸಂತೋಷ್ ಜೋಗಳೆ, ಹಿರಿಯ ಸದಸ್ಯರಾದ ಜಗದೀಶ ಕವಟಗಿಮಠ, ಸಂಜಯ ಕವಟಗಿಮಠ, ಗುಲಾಬ ಹುಸೇನ್ ಬಾಗವಾನ, ನಾಗರಾಜ್ ಮೇದಾರ, ಬಾಬು ಮಿರ್ಜೆ, ಸಿದ್ದಪ್ಪ ಡಂಗೇರ, ಸೋಮು ಗವನಾಳೆ, ದುಂಡಪ್ಪ ರಂಗನವರ, ಪೌರಕಾರ್ಮಿಕರ ಸಂಘದ ಅಧ್ಯಕ್ಷ ಪುರಸಭೆ ಮುಖ್ಯಾಧಿಕಾರಿ ಜಗದೀಶ ಈಟಿ, ಅಭಿಯಂತರ MA Mahajan, Shrishail Dashala, Jagadish Patil, Vasantha Honamane, Ashwini Kale, Rao Saheb Chinagunde ಸೇರಿದಂತೆ ಪುರಸಭೆಯ ನೌಕರರು ಹಾಗೂ ಕಾರ್ಮಿಕರು ಉಪಸ್ಥಿತರಿದ್ದರು.